ಫ್ರೆಂಡ್ಸ್, ಸದ್ಯಕ್ಕೆ ನೋಡ್ರಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದೈತಿ. ಮಮ್ಮಿ ಬಂದಾರ, ಹಂಗೆ ಕರ್ಕೊಂಡು ಬಂದೀನಿ.
ಅಲ್ಲಿ
ನೋಡ್ರಿ, ಇನ್ನೇ ಪಿಲ್ಲು ಫ್ರೆಶ್ ಅಪ್ ಆಗಿ ಬಂದು ನೋಡ್ರಿ. ಇದಕ್ಕಾಕ್ ಸಾವ್ಕಾಸಕ್ ಬಿಡು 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 ಬಿಡು.
ಅಪ್ಪ ಬೇಕಂದ್ರೆ.
ನಿನ್ನ ಆಮೇಲೆ ಹಾಕಕತ್ತೆ.
ಇರ್ಬಾರ್ದಂತ ಮೊದಲೇ ಹೇಳಿ ನಾನು. ಹಂಗೆ ಅಲ್ಲಿ ಅಣ್ಣ ಹೆಂಗೆ ಕುಂತ ನೋಡಿ ಇವತ್ತು ಅಣ್ಣನಾರ ನೋಡೊಂದು ಸ್ವಲ್ಪ. ಹಂಗೆ ಮುಚ್ಕೋಬೇಕು, ಕುಂದ್ರಬೇಕು, ಬಾಯಿ ಮುಚ್ಕೋಬಾರ್ದು ಒಟ್ಟ. ಹಾಂ, ದೊಡ್ಡ ಎಮ್ಮಿ ಹೆಸ್ರೇನು?
ಒನ್.
ಅಲ್ಲ ಕೇಳ್ತಾರೆ.
ಕ್ವಾನಂತ.
ಇಲ್ಲಿರ್ಲಿ ಗೋಣ.
ಎಣಿಸಿಟ್ಟನವ.
ಎಣೀಸ್ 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 ನೋಡ್ಬೇಡ, ಸ್ವರ್ಗೈತೆ ನೋಡಪ್ಪ ಇಲ್ಲೇ. ಅಲ್ಲ, ಏಸ್ ಗಾಯ ನೋಡಿ ಕೈ ಮ್ಯಾಗ, ಇಲ್ಲೊಂದು ಗಾಯ, ಇಲ್ಲೊಂದು ಗಾಯ.
ಹಾಯ್ ಫ್ರೆಂಡ್ಸ್, ಮಸ್ತ್ ಎಲ್ಲರಿಗೂ welcome back to my channel.
ತೆಗೆದು ನೋಡಕ್ಕೆ.
ನಮ್ಮ ಚೋಟಿ ಗಾಡಿ ಹೊಡ್ಯತ್ತಾಳ ನೋಡ್ರಿ ಸದ್ಯಕ್ಕೆ. ಅಕ್ಕ.
ಚೋಟು, ಹಾಯ್ ಮಾಡು.
ಈಗ ದೊಡ್ಡ ಅಕ್ಕ ಅಂದ್ರೆ ಈಕಿನೇ ರೀ ಸದ್ಯಕ್ಕೆ ನಮ್ಮ ಮನ್ಯಾಗ. ಏಯ್ ಗಿಡ್ಡವ ಗಿಡ್ಡವ ಪಿಲ್ಯ.
ಏಯ್.
ಏ ಪಿಲ್ಲು, ಅಲ್ಲಿ ತಿಕ್ಕೊಂಬ ಹೋಗಪ್ಪು. ಪಿಲ್ಲು
ಗಮ್ಮಪ್ಪು.
ಗುಂಡ, ಏ ಇಲ್ಲಿ ನೋಡಿಲಿ, ಅಲ್ಲಿ ತಿಕ್ಕೊಂಬ ಹೋಗು. ನಡಿ, ನಾಷ್ಟ ಮಾಡಿ ನಡಿ ಎಲ್ಲರೂ. ನಡಿಯಪ್ಪು. ಏ ಅಪ್ಪು, ಇಲ್ಲಿ ತೊಂಬ ಮೊಬೈಲ್ ತೊಂಬ ಇಲ್ಲಿ. ಮೊಬೈಲ್ ಇದ್ರು ಒಟ್ಟು ಒಂದು ಮಾತು ಕೇಳಲ್ಲ. ಹೋಗು, ಚಂದ ಚಂದ ಪಟ್ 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 ಗಸ್ ಗಸ್ ಅಲ್ಲಿ ತಿಕ್ಕೊಂಬೋಗು. ಆಗ ಇಲ್ಲ ಪಿಗ ಇಲ್ಲ, ನಡಿ. ನೀರು ಕಾಸು ಇಟ್ಕೊಂಡಿದ್ದೀನಿ ರೀ, ಜಳಕ ಮಾಡಿದ್ರೆ ಆಯ್ತು ಅಂತೇಳಿ ನಾನು. ಯಜಮಾನ್ರಿಗೆ ಮತ್ತು ಅರ್ಜೆಂಟ್ ಆಗುತ್ತೆ ಅಂತೇಳಿ ಈಗ ಅವ್ರು ಮಾಡಕತ್ತಾರೆ ನೋಡ್ರಿ ಫ್ರೆಂಡ್ಸ. ಸೊ ನಾಷ್ಟ ಮಾಡಿ ನಾನು ಕೂಡ. ಈಗ ಟೈಮ್ 9:20 ಆಗೈತಿ. ಸೊ ಇವಾಗ ನಾಷ್ಟ ಮಾಡಿರ್ತೀನಿ, ಮತ್ತು ಅವ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಂಗಾಗಿ ಲಘುಟನೆ ಮಾಡ್ಬೇಕಾಗ್ತೈತಿ. ಓ
ಫಸ್ಟ್ ಜಳಕ ಮಾಡ್ತಿದ್ದೆ ಅಲ್ಲ, ಜಳಕ ಮಾಡಿ ಆಮೇಲೆ.
ಆರುತ್ತದು ತಿಂದ್ಬಿಡ್ರಿ, ಮತ್ತೆ ಒತ್ತಟೆ ಮೈ ತಗೊಂಡು ದಬ ದಬ ಒಗ್ಗರಣೆ ಹೋಗ್ಯಾಕ ಬರ್ತೈತಿ. ನಡ್ರಿ. ಅದು ಅಳಗಾಡ್ಸ್ಬೇಡ ಅಮ್ಮೋ, ಬಿಡು, ಹಂಗೆ ಕಸಿ ಕಸಿ ಅಗಸ್ಬೇಡ. ಬ್ಲಾಗರ ಹಚ್ಚಿಡಂಬ್ರಿ ನಮ್ಮದು. ನಮ್ಮ ಬ್ಲಾಗ್ ಅಂತೂ ಹಚ್ಚೇ ಇಡಕ್ಕೆ ಹೋಗಂಗಿಲ್ಲ ರೀ ಮೊಬೈಲ್ದಾಗ. ಯಜಮಾನ್ರು ಖಾಲಿ ಇದ್ದ ಮೊದಲು ನಾ ಹಚ್ಚಿಡ್ತಿದ್ದೆ, ಈಗ ಯಾವಾಗ ಖಾಲಿ ಇರ್ತೈತಿ ರೀ ಅದು. ಪಿಲ್ಲು ತೊಗೊಂಡ್ಬಿಡ್ತಾನೆ ಅವ್ರು ಬಂದ್ಬಿಟ್ಟೆ, ನಮ್ಮ ಮನೆಗೆ ಬಂದ್ಬಿಟ್ಟೆನ. ನೈಟ ಚಾರ್ಜಿಂಗ್ ಇರಂಗಿಲ್ಲ, ಚಾರ್ಜಿಂಗ್ ಹಚ್ಚೋದೇ ಆಗ್ಬಿಡ್ತೈತಿ. ಸೊ ಬರ್ರಿ ಫ್ರೆಂಡ್ಸ, ಬ್ಲಾಗ್ ಶುರು ಮಾಡತ್ತೀನಿ ಮುಂಜಾನೆ ಮುಂಜಾನೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ.
ಕಾಂಕ್ರೀಟ್ ಮಾಡತ್ತೀವಿ ಈಗ ನಾಷ್ಟ.
काँक्रेट म्हणजे?
ಇದ ಈಡಾಗುತ್ತೆ ನೋಡ್ರಿ ಫ್ರೆಂಡ್ಸ್, ಹೊಟ್ಟೆ ತುಂಬ.
काँक्रेट म्हणजे काय?
ಬಾರ ಯವ್ವ, ಎಂತ ಘಮ ಘಮ ನಂಗೆ ಉಪ್ಪಿಟ್ಟು ಮಾಡಿದ್ ಬಾರ ಅಲ್ಲಿ.
हा. होय, होय. काँक्रीट म्हणजे काय?
ನಾಷ್ಟ ಮಾಡಿ ನೀ ಬಾರವ ಅಂತಂದ್ರೆ ನೋಡ್ರಿ ನಮ್ಮ ಮಮ್ಮಿ. ನನ್ನ ಪಿಲ್ಲನ್ ಬೆಡ್ರೂಮ್ದಾಗ ಮಾಡಿ ಮುಖಬಿಟ್ಟ.
ಕಿಲೋ.
ಮಾಡ್ರಿ ಮಾಡ್ರಿ, ನೀಡಿ ಎಲ್ಲರಿಗೂ.
ಏ ಅಪ್ಪು, ಬಾರೋ ಪಟ್ಪಟ.
बस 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 बस. हे मग चमचा घे जा.
ಚೋಟಿ, ನೀನ್ ತಾಡ್ತಾ.
चमचा.
छोटी नंदनीडा.
ಸಾಕಾ? ಅದೇ ಇದೇ.
ಯಾರ್ ತಾಟತ್ತವ?
ಇದೇ ರೀ.
ಇದು.
ಮಚ್ಚುಡು ಮಚ್ಚುಡು ಪುಂಕ.
छोटी.
ಇದು झालं.
ಪಿಲ್ಲು. ಮೊಸರು ತರ, ಮೊಸರು ಬೇಕನ?
आणलंय.
मग एवढा मोठा डबा मध्ये आणले की.
दे मग.
तूच घेऊन येणार ते. ए ए कारभारी बा.
ಕಾರ್ಬಾರ್ ಮಾಡ್ತಾಳ, ಫ್ರಿಜ್ ಗೀಜ್ ತೆಗೀದು ಅದನ್ನ ಹಚ್ಬಾರ್ದಕ್ಕಿ.
ಅಲ್ಲಿ ಹೇಳಿಲ್ಲ.
ನೋಡ್ರಿ, ಇನ್ನೇ ಪಿಲ್ಲು ಫ್ರೆಶ್ ಅಪ್ ಆಗಿ ಬಂದ್ ನೋಡ್ರಿ.
हे हे जापून.
ನೀನೇ ಅಮ್ಮನ್ ಮೇಲೆ ಮುಖಬೇಕಾಗಿತ್ತಲ್ಲ ನೀ ರಾತ್ರಿ. ಏ ಹಾಕಿ ತಗೊಂಬಂದ್ಬಿಡಪ್ಪ ಮಾಡಿ ಆಮೇಲೆ ಸಿಗ್ತೀವಿ. ಚೋಟಿ ಸೀರೆ ಉಟ್ಕೊಂಡಾಳ ನೋಡ್ರಿ. ಹಳ್ಳಿ ರಂಬೆ ಅಂತಾರೆ ಎಲ್ಲ ನಿನ್ನ. ಕೈ ಕುಡ್ಸಕತ್ತಳ್ರಿ ಶಾರಾಮನ್ ಕೆಲ್ಸನೇ.
ಮೊದಲು ಹಿಂದಕ್ಕೆ ಕುಂತ್ ಚಾ ಕುಡಿದು ತಗೋ.
ಹಿಂದಕ್ಕ ಸರಿ, ಮೊದಲು ಸರಿ ಹಿಂದಕ್ಕ.
ಸರಿ, ನೀನು ಚಕ್ರ ಪಕ್ಕ ಸೀದಾ ಕುಂದ್ರಬೇಕಾನೆ ಹೇಳ್ತೀನಿ. ಬಗ್ಬಂಡಿ ಹಂಗ ಕಾಣತ್ತಾ?
ಆಕಿಗೆ ತಕ್ಕಂಗ ಐತ್ ನೋಡ್ರಿ ಅದು ವಾಟಿ.
ಬೇಡ. ಏ ಏ.
मम्मी, वाटलंच तर एकच.
ಹಾಕ.
ಮತ್ ನಿನಗೆ ಇನೇಗ ಏನು ಹೇಳ್ತು? ಬಾರವ ಕುಡಿ ಬಾ ಅಂದ್ರೆ ಇಡೀ ಮತ್ತ ಒಂದೇ ಗುಟ್ಟಿಗೆ ಐತಿ ನಾಲ್ಕು ಇದು ಒಟ್ಟಿ ಎಲ್ಲಿ ಮಾಡ್ತಿ? ಹಪ್ಳ ಮಮ್ಮಿ ಡಬ್ಬ್ಯಾಗ ತುಂಬಾಕತ್ತಾರ ನೋಡ್ರಿ. ಮನಿ ಎಲ್ಲ ಓಡಾಡಕತ್ತಾವ. ಹಪ್ಳ ಬಿಸ್ಲಿಗೆ ಹಾಕಿ ಫಿಕ್ಸ್ ಮಾಡಿ ಇಡ್ಬೇಕಂದೆ ಡಬ್ಬ್ಯಾಗ. ಈಗ ಸದ್ಯ ಕಾಲಂದು ಸರಿಸಿದ್ರೆ ಆಯ್ತು ಅಂತೇಳಿ ಇನ್ನೊಂದು ಡಬ್ಬಿ ಬೇಕ್ಯಾವ. ಆರಾಮ್ ಸರಿ ಮನ್ಯಾಗ ಮಾಡೈತೆ ನೋಡ್ರಿ ಫ್ರೆಂಡ್ಸ್. ಯವ್ವ, ಮೊದಲು ಚಾ ಕುಡಿಯ. ಚಾ ಮಾಡ್ಕೊಂಡಿವ್ರಿ ಸದ್ಯಕ್ಕೆ.
ಮಸ್ತ್ ಖಡಕ್ ಚಾ.
ಅವರು ಹೇಳ್ತಾರ, ನಾವು ಹೇಳ್ಲಿಕ್ಕಂದ್ರೆ ಹಂಗ? ಖಡಕ್ ಚಾ ಬರ್ರಿ.
ಚಾ ಕುಡಿಯಂಬರ್ರಿ. ಇದಕ್ಕಾಕ್ ಸಾವ್ಕಾಸಕ್ ಬಿಡು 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 ಬಿಡು.
आपण
ಇನ್ನ ಸ ಆಮೇಲೆ ಹಾಕಕತ್ತೆ. ತುಳಸಿ ಗಿಡಕ್ಕೆ ನೀರು ಹಾಕ್ತೀನಿ ಅಂದಿಡ್ರಿ. ನಮ್ಮ ಚೋಟ್ ಮೆಣಸಿನ್ಕಾಯಿ ನೀರು ಹಾಕ್ಯಾಳ ನೋಡ್ರಿ ಫ್ರೆಂಡ್ಸ. ಜಳಕ ಮಾಡಿದಿ ನೀನ? ಆಕ ಜಳಕ ಮಾಡಿದಿ? ಈ ಓ ಏಯ್.
ह्याचं चड्डी अजून कुठल्या?
मला माहित नाही आहे. कोण आणले ते?
हवी.
तुझंच आहे का? शाराम आणले?
हवी आणले.
शाराम आणले. तू पहिला पुसून घे, टॉवल घे, अंग पुसून घे.
गावामध्ये.
ಮಮ್ಮಿ ಜಳಕ ಮಾಡಿಸಿ ಕಳ್ಸಾಡ್ರಿ ಪಿಲ್ಯಾಗ ಹೊರಗೆ, ಹಂಗೆ ಬನ್ನಿ ಅಂತ ನಾವ. ಯಜಮಾನ್ರಿ ಇದು ಮೊನ್ನೆ ಕೆಡ್ಕೊಂಡಾರ್ರಿ, ಕೈ ತಪ್ಪಿ ಬಿದ್ದೈತಿ. ಅದನ್ನು ರಿಪೇರಿ ಮಾಡ್ಸ್ಕೊಂಬರ್ಬೇಕ್ರಿ. ಹಂಗೆ ಹಾಕೊಂಡು ಅಡ್ಡಾಡತ್ತಾರ. ಇನ್ನೇ ಬೈಯನ ಇಟ್ಟೋಗ್ಯಾರ ನೋಡ್ರಿ ಮನ್ಯಾಗ. ಅಡ್ಡಾಡ್ತಾರ, ಅಲ್ಲೇ ಒಯ್ದು ಕಾಚು ಬದಲಾಸ್ಕೊಂಡವ್ರು ಬರ್ಬೇಕಿಲ್ಲ ನೋಡ್ರಿ. ಏಯ್, ಅಲ್ಲಿ ಹೋಗ್ಬೇಡ, ಹೋಗ್ಬೇಡ, ಈ ಕಡೆ ಬಾ. ಗಾ, ಅದು ಅಲ್ಲಿ ಸ್ಟ್ಯಾಂಡ್ ಐತಿ, ಅಲ್ಲಿ ಹೋಗ್ಬೇಡ. ಏನ ಗಜ್ಜ ಹಾಕ್ತೀನಿ ನೋಡು ಅಲ್ಲಿ ಹೋದೆ ಅಂದ್ರೆ ನೀನು. ಹೋಗ್ಬೇಡ. ನಮ್ಮ ಚೋಟಿ ಕೂಡ ಒಂದೆರಡು ರೀಲ್ಸ್ ಮಾಡೀವ್ರಿ, ಆಮೇಲೆ ಬರ್ತಾವು ನೋಡಿ. ಹೆಂಗೆ ಮಾಡ್ಯಾರ ಹೇಳ್ರಿ ನಮಗೆ.
ಬಾಯ್ಲೆ ಈಗ ಇಲ್ಲಿ ಬಾಜಾರ್ಕ್ ಹೋಗಿ ಚಡ್ಡಿ ತಗೊಂಬ. ಚಡ್ಡಿಲ್ದ ಅರಿಬಿಲ್ದ ಊರಿಗೆ ಬಂದು ನಿನ್ಗೆ ಯಾರು ಕೊಡ್ಬೇಕು? ಮೊನ್ನೆ ಅಷ್ಟಿದ್ದು ಆಯರ್ ಮನ್ಯಾಗ ಏನಿಲ್ಲ ಅಂದಿ, ಛತ್ರಿಲ್ಲ, ಟವಲಿಲ್ಲ, ಹಂಗಿಲ್ಲ, ಏನು ಉಟ್ಕೊಂಡಿದ್ದಿ?
ಛತ್ರಿ ತಗೊಂಡ್ ಏನ್ ಮಾಡ್ತಿದ್ಲನ?
ಮಳಿ ಬರಕತ್ತೈತಂದ ಅವ್ರ.
ಹ್ಞೂ.
ಬಾ, ನಾ ಚಿಂದು ಬಂದಾಳವ್ವ ಸೊಲ್ಲಾಪುರ್ಲಿಂದ ಬಾ ಅಂದ.
ಹಾಂ.
ನಾ ಹೆಂಗ್ ಬರ್ಲಿ ಈಗ, ಮಳಿ ಬರಕತ್ತೈತಿ ಅಂದ. ಛತ್ರಿ ತಗೊಂಬಾ ಅಂದ.
ಹಾಂ.
ಛತ್ರಿ ತಗೊಂಬಾರ, ನಾ ಆಯರ್ ಮನ್ಯಾಗ ಛತ್ರಿ ಇಲ್ಲ ಅಂದ್ಲು.
ಹಾಂ.
ಟವಲ್ ಹೊಚ್ಕೊಂಬಾ ಅಂದ.
ಹಾಂ.
ಟವಲ್ನು ಇಲ್ಲ. ನಿಮ್ಮ ಅವನು ನಿನ್ನ ಅಂಗಿಯಾರ ಹೊಚ್ಕೊಂಬಾ, ನನಗೆ ಅಂಗಿನೂ ಇಲ್ಲ ಅಂತ.
ಅಂತ ನಾ ಊರಿಗೆ ಬರಲ್ಲ ಅಂದಾಳ ಆಕಿ.
ಹೇಳ್ದೆ ಹೇಳಿಲ್ಲ ಈಗ ಗತಿ ಪಪ್ಪಾಗ ಹೇಳ್ದೆ ಹೇಳಿಲ್ಲ. ಆ ಅಂಗಿತ್ತ ಇದ್ದಿಲ್ಲಿದ್ದು ಇತ್ತಾ? ಕಾಲು ಕೆಟ್ಟೈತಂತ ಕಟ್ಟಿ ಮ್ಯಾಗ ಕುಂತ ಮಾತಾಡ್ತೀರಪ್ಪ. ಕಾಲು ಕೆಟ್ಟಿಲ್ಲೋ ಅಣ್ಣ, ನಿಮ್ಮ ತಲಿ ಕೆಟ್ಟೈತೆ ಮಾಡು. ಕಾಲು ಕೆಟ್ಟಿಲ್ಲೋ ಅಣ್ಣ, ನಿಮ್ಮ ತಲಿ ಕೆಟ್ಟೈತೆ. ಹೌದಿಲ್ಲ?
ಕೊಳ್ಳಿಗೊಂದು ಭಾಳ ಚಂದ ಬಂದ್ಬಿಡ್ತಾ, ಯಾರ್ಯಾಕಿರ್ಲಕ್ಕ ಮುದ್ದು ಬರಂಗ.
ಹಂಗ ಮಾಡೇ ಮಲ್ಲಣ್ಣನ ಒಲ್ಮೆ ಮಾಡ್ಕೊಂಡಾಳ ಈಕಿ. ಅವ ದೌಡ್ ಯಾರು ಕೂಡ ಮಾತಾಡ್ಲಾರ್ದವ.
ಎಲ್ಲಾರ್ನು. ಎಲ್ಲಾರ್ನು.
ಹೌದಿಲ್ಲ? ಅಲ್ಲಿ ಇದು ಮೂರು ಟಚ್ ಆಗಿ ಅಲ್ಲ ಈಗ ನಾ ತೋರಿಸ್ತೀನಿ ಬಾ. ಇದು ನೋಡ್ರಿ, ಆಕಿ ಇನ್ನ ನೆರವೆಂಚಾಗ ಇರ್ತಾಳ. ನಾವು ಸೊಲ್ಲಾಪುರಕ್ಕೆ ತಯಾರಾಗಿದ್ವಿ. ನಿನ್ನೆ ನಾಲ್ ತೊಡಕ್ ಬಂದು ಅಚ್ಚನಕ್ಕ ನಮ್ ಗೂಡ್ ಬಂದ್ಲು. ಒಂದು ಸ್ಟೆಪ್, ಎರಡು ಸ್ಟೆಪ್, ಮೂರು ಸ್ಟೆಪ್ ಬರಂಗಿಲ್ಲ.
ಹೌದಿಲ್ಲ?
ಶಾರಾಮನ್ ಕೂಡ ದೋಸ್ತಿ ಎಲ್ಲರದು ಕುಡುತ್ ನೋಡ್ರಿ ಫ್ರೆಂಡ್ಸ್. ಅದಿಲ್ಲವ? ಚೋಟಿ ಮೆಣಸಿನ್ಕಾಯಿ. ಎಲ್ಲ ಫ್ರೆಂಡ್ಸಿಗೂ ಆಯ್ ಮಾಡು. ಎಲ್ಲರೂ ಫ್ರೆಂಡ್ಸ್ ಆಯ್ ಅನ್ನು.
ಅನ್ನು ಅಂತ. ಎಲ್ಲ ಫ್ರೆಂಡ್ಸ್ ಚಕ್ಕೋಬಾರ್, ಎಲ್ಲ ಫ್ರೆಂಡ್ಸ್.
ಚೊಕೋಬಾರ್.
ಲಂಚ ಕೊಡ್ಬೇಕ್ರಿ ಈಕಿಗೆ ಎಲ್ಲದಕ್ಕೂ ಈಗ.
ಒಟ್ಟ ಲಂಚ್ ಬೇಕು ನೋಡ್ರಿ, ಲಂಚ್ ಅಕ್ಕಿಗೆ.
ಹಾ. ಪೂಕ.
ಚಕ್ಕೋಬಾರು, ಐಸ್ ಕ್ರೀಮು.
ಅಂದ್ರ?
ಏನೇನು?
ಮ್ಯಾಂಗೋ.
ಮ್ಯಾಂಗೋ, ಮತ್ತೆ?
ಜ್ಯೂಸ್.
ಮತ್ತೆ?
Dairy milk.
ಅಯ್ಯವ್ವ, ಎಲ್ಲ ಚಾಕ್ಲೇಟ್.
ಡೈರಿ ಮಿಲ್ಕ್.
ಎಲ್ಲ ಚಾಕ್ಲೇಟಿನ ಹೆಸರು ನೆನಪದ.
ಕರೆಕ್ಟ್. ಮತ್ತೆ?
Yes, dairy milk पाहिजे याला.
ಮತ್ತೆ?
कॅडबरी भरल्यास येस लिहिले असते बघते.
ಪುಂಕ? ಪುಂಕ್ ಇಲ್ಲ ನೀಗ?
ಚಾಕ್ಲೇಟ್.
ಪೂಕ್ ಬಿಟ್ಟಾಳ ಈಗ. ಮತ್ತೆ ಅದು ಹೇಳು ಸಲಾಗನ ಈಗ ಎಲ್ಲ ಕಲ್ತಾಳೆ.
ಹಾ.
ಏ ಇಲ್ಲಿ ಬಾ, ನಿನ್ಗೆ ಏನೇನು ಬೇಕು ಕರೆಕ್ಟ್ ಹೇಳ್ಬಿಡು ಇವತ್ತ.
ते ये.
ಇಲ್ಲೋ, ನಿನಗೆ ಒಂದ ಕೊಡಿಸ್ತೀನಿ ಇವತ್ತ. ಹಾಂ, ಆಕಿಗೆ ಅಷ್ಟು ಇಲ್ಲಿ ಕುಂದ್ರವನಂತಾನೆ. ಕುಂದ್ರ, ನೀನು ಹೇಳು, ನೀ ಕರೆಕ್ಟ್ ಹೇಳು, ನಿನಗೆ ಏನೇನು ಬೇಕು?
ಐದು ಚೊಕೋಬಾರ್ ಅಂತ.
ಒಂದಂದ ಹೇಳು, ನಾ ಎಣಿಸ್ತೀನಿ. ಹ್ಞೂ.
ಚೊಕೋಬಾರ್.
ಹ್ಞೂ.
ತಾಯಿ.
ಹ್ಞೂ.
ಕೇಳವಲ್ತ್ ನನಗಂತ್ರನ.
ಹಾಂ.
Dairy milk.
ಆ ಕಡೆ ಹೇಳು, ಅಂಟಿ ಕಡೆ ಹೇಳು, ಏನು ಬೇಕು?
Dairy milk.
ಜಿಗುದ್ ಹೇಳ್ಬೇಕು ಅದನ್ನ. ಡೈರಿ ಮಿಲಿಯೋ ಅಂತ ಹೇಳ್ಬೇಕು. ಹ್ಞೂ, ಹೇಳು.
Dairy milk.
ಹಿಂಗೆ ಮಾಡು, ಡೈರಿ ಮಿಲಿ.
ಡೈರಿ ಮಿಲ್ಕ್ ಬೇಕು ನನಗೆ.
ನಾನು ನಂಗೆ ಮಾಡಂತೀನಿ, ಚಕೋಬಾರ್. ಹ್ಞೂ, ಮಾಡು.
ಚೊಕೋಬಾರ್ ಐಸ್ ಕ್ರೀಮ್ ಮತ್ತು
ಹಿಂಗೆ ಮಾಡಕ್ಕೆ ಅಲ್ಲೇನು ಆಗಲ್ಲ, ಹೌದಿಲ್ಲ ಪಿಲ್ಲು?
ಆಕಿ ತಿಳಿದ ಮಾಡ್ತಾಳೆ, ಹೇಳದ್ ಕೇಳಲ್ಲಕ್ಕಿ.
ಹೌದಿಲ್ಲ? ನೀ ಮಾಡ್ಪಿಲ್ಲು ಚಕೋಬಾರ್.
ಚೊಕೋಬಾರ್.
ನೀ ಲಕ್ಕಿ, ನಿನಗೊಂದಾತು. Ice cream.
Ice cream.
ಅವಾಗ ಎರಡು ಅದು. ಈಗ ಕೊಡ್ತೀನಿ ರೊಕ್ಕ, ನಾಲ್ ಪ್ಯಾಕೆಟ್ ಮುಗ್ದಾವು. ನಿನಗ?
ನನಗೆ ಐಸ್ ಕ್ರೀಮ್.
ಹಂಗಾದ್ರೂ ಕೊಡ್ಸಂಗಿಲ್ಲ ಅವ. ಹೆಂಗ್ ಮಾಡ್ದೆ ಹಂಗೆ ಮಾಡ್ಬೇಕು.
Ice cream.
ಹುಡುಗರ್ಗೂ ಹುಚ್ಚ ಹಿಡಿತೈತೆವ.
ಹಂಗಲ್ಲ, ಚಕೋಬಾರ್. ಹ್ಞೂ.
Ice cream.
ಹಂಗಲ್ಲ.
ತಂದ್ ತಿಳಿದ ಮಾತಾಡ್ತಾಳ ನೋಡೇವ ಯಾವಕ್ಕೆ.
ಚಕೋಬಾರ್.
ಚೊಕೋಬಾರ್.
ಯಾ ಹಿಂಗಂದಿ? ಈಕೆ ಲಗ್ನ ಮಾಡ್ಕೊಂತಾಳ್ರಿ. ನಿನ್ನೆ ನಮ್ಮ ಮನೆ ಒಂದು ಹುಡುಗ ಬಂದಿತ್ತು, ಕರಿಯೇ ಅದನ್ನ ಮಾಡ್ಕೊತೇ ಇರ್ಲಿಲ್ಲ.
ಯಾಕ?
ನಿನ್ನೆ ಬಂದಿದ್ನಲ್ಲ, ಅವ್ನ ಯಾರು ಮಾಡ್ಕೋಬೇಕು? ಯಾರು ಮಾಡ್ಕೋಬೇಕು? ನೀನೇ. ನಿನ್ನ ನೋಡಕ್ ಬಂದಿದ್ನಿಲ್ಲ, ಸಣ್ಣ ಕುರ್ಚಾಕ್ ಕುಂತಿದ್ದಿ ನೀನು, ಹೌದಿಲ್ಲ?
Get one buy one free ಏನ?
ಹ್ಮ್. ನುಂಗುರು ಬಂದೈತಿ ಬಿಡು, ತೆಗಿತ್ನಿ ಸದ್ಯ ಹೋದ್.
ಏ ಪಿಲ್ಲೆ ಅತ್ತೆ टाकून जा पिशवीमध्ये.
ಆಯ್ತಾಳ ಇದು.
ते ಕೊಡು ಯಾವಾಗ ಅವ್ನ ಕೈ ಕೊಡು, ಒಕ್ಕಟ್ ಬರ್ತಾನ.
ಯಾಕೆ ಕೆಂಪು?
ಯವ್ವ, ಚೋಟಿ ಕಾಮಿಡಿ ಸಖತ್ತಾಗಿರುತ್ತ ನೋಡ್ರಿ.
ಯವ್ವ, ಏನು ಸೊಲ್ಲಾಪುರದಾಗ ಇರಮ್ಮ, ಊರಿಗೆ ಹೋಗಮ್ಮ.
ಇನ್ನ ಎಷ್ಟು ದಿನ ಇರಮ್ಮ?
5 ದಿನ.
5 ದಿನ ಇದ್ದು ಯಾವ್ರಿಗೆ ಹೋಗಮ್ಮ?
ಮುಂದಿನ ಟ್ರಿಪ್ ಯಾವದ?
ನಾಗೂರಿ.
ಮತ್ತ ನಾಗೂರ್.
ಮುಂದಿಂದು ನಾಗೂರು. ಸೆಕೆಂಡು? ದೌಡ್ ದೌಡ್ ಹೇಳ್ಬೇಕು, ಓಡ್ತಿರ್ತಲ್ಲ ಹಂಗ. ಯಾವ್ರಿಗೆ?
ನನಗೆ ಯಾವ್ದಂತ ಗೊತ್ತಿಲ್ಲ.
ಗೊತ್ತೈತಿ.
ಹೇಳಿಬಿಡು ಮತ್ತ.
ನೀವೇ.
ನೆರ್ಬೆಂಚಿ.
ಎಲ್ಲ ಬಂದ್ ಲಾಸ್ಟ್.
ಎಲ್ಲವೂ ನೋಡು, ನೆರ್ಬೆಂಚಿ. ನೆರ್ಬೆಂಚಾಗ ಏನೇನೈತಿ ಹೇಳು?
ಬೆಣ್ಣೆ ಮತ್ತು ಹಾಲು.
ಬೆಣ್ಣೆ ಹಾಲು.
ಬೆಣ್ಣೆ ಹಾಲು. ಬೆಣ್ಣೆ ಹಾಲು ಯಾರು ಕೊಡ್ತೈತಿ?
ಎಮ್ಮಿ.
ಗೋ ಕರೆ.
ಹಂಗಲ್ಲ.
ಹ್ಞೂ.
ಅಷ್ಟು ಎಮ್ಮಿಗಳು ಕೊಡ್ತಾನೆ.
ನೀನು ಹಿಂಗೆ ಕುಂದ್ರಬಾರ್ದಂತ ಮೊದಲೇ ಹೇಳಿ ನಾನು. ಹಂಗೆ ಅಲ್ಲಿ ಅಣ್ಣ ಹೆಂಗೆ ಕುಂತ ನೋಡಿ ಇವತ್ತು. ಅಣ್ಣನಾರ ನೋಡೊಂದು ಸ್ವಲ್ಪ. ಹ್ಞೂ, ಹಂಗೆ ಮುಚ್ಕೋಬೇಕು, ಕುಂದ್ರಬೇಕು, ಬಾಯಿ ಮುಚ್ಕೋಬಾರ್ದು ಒಟ್ಟ. ಹಾಂ, ದೊಡ್ಡ ಎಮ್ಮೆ ಹೆಸ್ರೇನು?
ಒನ್.
ಅಲ್ಲ, ಕೇಳ್ತಾರೆ.
ಕ್ವಾಣಂತ.
ಇಲ್ಲಿರ್ಲಿ ಗೋಣ. ಹ್ಞೂ, ದೊಡ್ಡ ಎಮ್ಮೆ ಹೆಸ್ರೇನು?
ನಮ್ಮ ಅಕ್ಕ.
ಜಿಗದ್ ಹೇಳ ಸ್ವಲ್ಪ.
ಅಕ್ಕ.
ನಮ್ಮ ಅಕ್ಕ.
ದೊಡ್ಡ ಇನ್ನೊಂದು ಎಮ್ಮೆ ಹೆಸ್ರೇನು?
ಅದು ಗಣೇಶ್.
ಹ್ಞೂ,
ಕೊಣೇಶ.
ಇನ್ನೊಂದ್ರ ಹೆಸ್ರೇನು?
ಅದ್ರ ಹೆಸರು ಅದು ಅವು ಎರಡು ಹೆಸರು ಗಣೇಶ್.
ಹಾಂ,
ಅವು ಎರಡು ಹೆಸರು ಗಣೇಶ್.
ಇನ್ನೊಂದು ಹೆಸರು ಆಯಿ. ಮತ್ತು ಇದು ನಮ್ಮಮ್ಮ, ನಮ್ಮ ಅಕ್ಕ ಏನೇನ ಹೇಳ್ತೀಯಲ್ಲ ಎಮ್ಮಿ ಹೆಸರು.
ಅದನ್ನೇ.
ಯಾವ್ದು ಹೇಳು, ಹೇಳಿಲ್ಲ ನೀನು ಈಗ.
ಕಣ ಮತ್ತು ಒಳಗಿನ ಕೋಣ.
ಹೊರಗಿನ ಕೋಣ, ಒಳಗಿನ ಕೋಣ. ಎಮ್ಮಿಗಳು ಇವ್ರ ಅಕ್ಕಂತ್ರಿ, ಚೋಟೆ ಅಕ್ಕ ಅಂತ. ಏನ್ ತಿಂದ್ರು ಎಮ್ಮಿಗಳಿಗೆ ಹಾಕ್ ಬರಕತ್ ನಮ್ಮ ಅಕ್ಕು ಕೊಡ್ತೀನಂತೆ.
ಈ ಮುಂಜಾನೆ ಉಪ್ಪಿಟ್ಟಿಟ್ಟಾರ, ಹೊರಗೆ ಹೋಗಿ ಬರ್ತೀನಿ ಅಂತ ಅಂಟಾಳ್ರಿ ಇಲ್ಲಿ ಸೊಲ್ಲಾಪುರದಾಗ ನೆರವೆಂಚಾಗ.
ಹೊರಗೆ ಹೋಗಿ ಬರ್ತೀನಿ.
ಹೊರಗೆ ಹೋಗಿ ರೂಢಾರೆ ಸಾಕಾಗ ನಾವು ಹೋದ್ ಕಲ್ಗಂಚಿಗೆ ಹಾಕೋದು, ಬಕೆಟ್ಗೆ ಹಾಕೋದು. ತಡಿ ತಡಿ, ಇಲ್ಲಿ ಹೊರಗೆ ಹೋಗಿ ಬರ್ತನಂತಾಳ. ಇಲ್ಲಿ ಸೊಲ್ಲಾಪುರದಾಗ ಎಲ್ಲಿ ಹೋಗ್ಬೇಕ್ರಿ ಹೊರಗ? ಹೋಗಾಕನ ಜಾಗ ಇಲ್ಲ ಆಕಿ. ಎಲ್ಲಿ ಹೋಗ್ಯಾವ ಇಲ್ಲಿ ಮುಸ್ರಿ ಎಲ್ಲಿ ಹಾಕಿ ಬರ್ತೀವಿ ಒಯ್ದು?
ಎಮ್ಮಿ.
ಇಲ್ಲಿ
ಎಮ್ಮಿಗೆ ಬಕೆಟ್ನ್ಯಾಗ.
ಹ್ಞೂ, ಇಲ್ಲಿ ಬಕೆಟ್ ಇಲ್ಲ.
ಎಮ್ಮಿಗೆ.
ಕವಿತಾ ಮಮ್ಮಿ ಮನೆಗೆ ಹೋಗ್ಬೇಕು ನೋಡಿ ಇಲ್ಲಿ ಹಾಕಾಕ. ಕವಿತಾ ಮಮ್ಮಿಗೆ ಎರಡು ಎಮ್ಮಿ ಮಾಡು, ನಾ ಮುಸ್ರಿ ಹಾಕ್ತಂತ ಹೇಳ್ಬೇಕು, ಹೌದಿಲ್ಲ? ಹ್ಞೂ, ಈ
ನಾನು ಚಾಕೋಬಾರು ಐಸ್ ಕ್ರೀಮ್ ಮತ್ತು ಡಬ್ಬಿ ಬೇಕು.
ರೊಕ್ಕ ನಿಮ್ಮ ಮುತ್ತೆ ಕೊಟ್ಟ ನಾನು. ರೊಕ್ಕ ಯಾರ ತಾಲಿ ಅದಾವ?
ನಿಂತಾಯಿ.
ಇಲ್ಲವ ನನ್ನ ತಾಲಿ.
ಅದಾವ.
ಎಲ್ಲಿ ಅದಾವ? ಯಾರು ಕೊಟ್ಟಾರ ನನಗೆ ರೊಕ್ಕ? ಯಾರು ಕೊಟ್ಟಾರ ಹೇಳು.
ಇಲ್ಲೇನು ರೊಕ್ಕ ತಗೊಂಡು.
ಪಿಲ್ಲಿನ ರೊಕ್ಕ ತಗೊಂಡ್ ಹೋಗಮ್ಮ. ಅವ ಬಂದಿಂದ ಇವತ್ತು ಹೊತ್ತು ಹೊಂಟಿದ್ 30 ಬೇರೆ ನೋಡಿ ನೋಡಿ ಇಟ್ಟಾನವ.
ಎಣಿಸಿ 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 ಇಟ್ಟನವ.
ಎಣಿಸಿ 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 ನೋಡಿ ಬೇರೆ ಸ್ವರ್ಗೈತ್ ನೋಡು ಪಿಲ್ಲೆ.
ಅಲ್ಲ, ಏಸ್ ಗಾಯ ನೋಡಿ ಕೈ ಮ್ಯಾಗ, ಇಲ್ಲೊಂದು ಗಾಯ, ಇಲ್ಲೊಂದು ಗಾಯ.
ಇಂಜೆಕ್ಷನ್ ಕೊಡ್ತೈತೆ.
ಎಲ್ಲಿ ಕೊಟ್ರು ಇಂಜೆಕ್ಷನ್? ಇಂಜೆ ಬಿದ್ದಿದ್ದದು ಯಾವಾಗ ಹಿಂಗಿಲ್ಲ ನೋಡ್ರಿ. ಒಟ್ಟ ಚಂತನ ಕಾಯ್ತಾರ, ಚಂತನ ಕಾದ್ ಈ ಕಡೆ ಹೋಗಿ ಈ ಕಡೆ ಬರೋದ್ರಾಗ ಹಿಂಗೆ ಮಾಡ್ಕೊಂಡಾರ ನೋಡ್ರಿ ಹುಡುಗರು. ಹಿಂಗಾತಂದ್ರೆ ಏನು ಮಾಡ್ತೀರಿ? ಗೋವಾಕ್ಕೆ ಹೋಗಿದ್ದೆ, ಗೋವಾಕ್ಕೆ ಹೋಗಿ ಮರುದಿನನ ಹಿಂಗೆ ಕುಂತೀನ್ರಿ. ಓಂಕಾರ ಬಿದ್ದು ಇದಿಟ್ಟು ಮೂಗು ಶಂಡಿ ಹೊಡ್ಕೊಂಡು ಉಬ್ಬಿಸ್ಕೊಂಡು ಅಮ್ಮಿ ಅಮ್ಮಿ ಅದು ಅನ್ನಕ್ಕೆ ಬರ್ತಿದ್ದಿಲ್ಲ, ಬಾತ್ ಬಿಟ್ಟಿತ್ತಲ್ಲ, ಅಮ್ಮಿ ಮಾಡ.
ಓಂಕಾರ ರೀ ನಮ್ಮ ಓಂಬಯ್ಯ.
ಓಂಕಾರ ಗೋವಾ, ಹಾಯ್ ಗೋವಾ, ವಾಯ್ ಸೊಲ್ಲಾಪುರ ನೋಡ್ರಿ.
ಸದ್ಯಕ್ಕ ಶಾರಾಮನ್ ಫ್ರೆಂಡ್ಶಿಪ್ ರೀ ನಮ್ಮ ಪಿಲ್ಲಂದಿ ಸದ್ದಿ.
ಹೌದಿಲ್ಲ? ಅವ ಯಾವಾಗ ಫ್ರೆಂಡ್ಶಿಪ್ ಅದನ್ ಕರೆ, ಆದ್ರ ಓಡಾಡೋದಕ್ಕ ನನಗ ಒಟ್ಟ ಸುಮ್ ಕುಂದ್ರಪ್ಪ ಅಂತೀನಿ.
ಎಷ್ಟು ಡಿಸೆಂಟಾಗಿ ಕೂತ ನೋಡ್ರಿ ಪಾಪ.
ತಕ ಬಕ ತಕ ಬಕ ತಕ ಬಕ ಒಟ್ಟ ಕುಣಿದ್ರಿ. ಕುಣಿದ್ಬಿಟ್ಟು ಅಲ್ಲ ನನ್ನ ಓತಾನ್ ಬಿಡ್ರಿ. ಮತ್ತೆ ನಾನು ಕೈ ಕಾಲು ನೋಡಿದ್ರೆ ಎಲ್ಲ ನಟ್ಬಟ್ ಲೂಸ್ ಅದಾವು. ಆದ್ರೂ ಮತ್ತೆ ಅಲ್ಲಿಗೆ ಬಾ ನಾನು ಆ ಕಡೆ ಓಡೋಗೋದು, ಈ ಕಡೆ ಬಾ ನಾನು ಈ ಕಡೆ ಓಡಿ ಬರೋದು, ಜೀವನದಾಗ ಎಲ್ಲ ಓಡಾಡೋದ ಆತ್ ನೋಡ್ರಿ. ನೀವಂತ ಒಂದು 4 ತಿಂಗಳು ಎಲ್ಲಾರ ಒಂದು ಊರಾಗ ಇರ್ಬೇಕಂದ್ರೆ ಇರಕ್ಕ ಆಗಿಲ್ಲ, ಬರೀ ಓಡಾಡೋದ ಓಡಾಡೋದ ಓಡಾಡ. ನಿನ್ನೆ 6ಕ್ಕೆದ್ದು 9, 10, 11, 12ರ ತನಕ ಅಲ್ಲಿ ಓಡಾಡಿದ್ವಿ. 12ರ ಮ್ಯಾಗ ಮತ್ತೆ ಒಟ್ಟು ಅದನ್ನ ಇಟ್ಕೋ ಇದನ್ನ ಇಟ್ಕೋ ಈ ಕಡೆ ಓಡಿ ಬರೋದಾತು. 2ಕ್ಕೆ ಬಸ್ ಹತ್ತಿ 9ಕ್ಕೆ ಸೊಲ್ಲಾಪುರಕ್ಕೆ ಬಂದೀನಿ ರೀ. ಏನು ಕೇಳ್ತಾರೆ ಹಣೆ ಬಾರ ಯಾಕಪ್ಪ ಪಿಲ್ಲು ಚಲೋ.
ಫ್ರೆಂಡ್ಸ್, ಸದ್ಯಕ್ಕೆ ನೋಡ್ರಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದೈತಿ. ಮಮ್ಮಿ ಬಂದಾರ, ಹಂಗೆ ಕರ್ಕೊಂಡು ಬಂದೀನಿ. ಪಿಲ್ಲೂನ್ ಕರ್ಕೊಂಡು ದರ ದರ ಮುಂದೆ ಹೊಂಟ್ರ ಅವರು. ನಾನಿಂದ ಒಂಚೂರು ವಿಡಿಯೋರ ಮಾಡಿದ್ರೆ ಆಯ್ತು ಅಂತೇಳಿ ಚಾಲು ಮಾಡ್ದೀನಿ ನೋಡ್ರಿ. ಮನ್ಯಾಗ ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ ಫ್ರೆಂಡ್ಸ, ಇಲ್ಲೇ ಬಂದು ವಿಡಿಯೋ ಮಾಡತ್ತೀನಿ ನೋಡ್ರಿ. ಫುಲ್ ಬಜಾರ್ದಾಗ ಬಂದೀವಿ ಸದ್ಯಕ್ಕೆ. ಇಲ್ಲಿ ಪವರ್ ಅಂಗಡಿ ಬಲ್ಯಕ ದೊಡ್ಡ ಸೀರೆ ಮಾಲ್ ಅಂತಲೇ ಹೇಳ್ಬೋದು ನೋಡ್ರಿ ಇದು. ಬರ್ರಿ ಹೋಗಮಂತ.
ನಾವಿವಾಗ ನಮ್ಮ ಸೊಲ್ಲಾಪುರದೊಳಗೆ ಭಾಳ ಫೇಮಸ್ ಅಂತಂದ್ರೆ ಪವರ್ ದುಕಾನ್ ಅಂತ ಹೇಳ್ರಿ. ಪವರ್ ಅಂಗಡಿ ಮಸ್ತ್ ಸೀರೆಗಳು ಇಲ್ಲಿ ಸಿಗ್ತಾವ, ಭಾಳ ಫೇಮಸ್ ರೀ ಫ್ರೆಂಡ್ಸ. ನಾವು ಮೊನ್ನೆ ತೊಗೊಂಡು ಬಂದಿದ್ವಿ, ನಮ್ಮ ಯಜಮಾನ್ರು ಮತ್ತು ನಾನು ಬಂದಿದ್ವಿ ಫ್ರೆಂಡ್ಸ. ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದ್ರೆ ಮೊಬೈಲ್ ಮನೆಗೆ ಬಿಟ್ಟು ಬಂದಿದ್ದೆ. ನಿನ್ನೆಲ್ಲೇ ಮೊನ್ನೆ ವಿಡಿಯೋದೊಳಗೆ ನೀವು ನೋಡಿರ್ಬೋದು, ಮಕ್ಕಳಿಗೆ ಮೊಬೈಲ್ ಮನೆ ಅಂದರೆ ಟಿವಿನೂ ಇಲ್ಲ ಅವರಿಗೆ, ಮೊಬೈಲ್ ಅದು ಏನೇ ಇರ್ಲಿಕ್ಕೆ ಅಂದ್ರೆ ಮತ್ತು ಅವ್ರಿಗೂ ಮನ್ಸು ಬರೋಂಗಿಲ್ಲ, ಆಟ ಆಡ್ಬೇಕು ಅನ್ಸುತ್ತೆ, ಕೆಳಗಡೆ ಹೋಗ್ತಾರೆ. ಸೊ ಪಿಲ್ಲನ್ನು ಕರ್ಕೊಂಡು ಹೋಗೋ ಆಗಿರಲಿಲ್ಲ, ಮತ್ತು ಅವ್ನ ತಲೆಗೆ ಹೊಲಿಗೆ ಬಿದ್ದಿದ್ದು ನೋಡ್ರಿ. ಮತ್ತು ಒಬ್ರನ್ನ ಬಿಟ್ಟು ಒಬ್ರನ್ನ ಕರ್ಕೊಂಡು ಹೋಗೋಕ್ಕೂ ಆಗಂಗಿಲ್ಲ, ಮಳೆ ಒಂದು ಬರ್ತಿತ್ತು, ಮತ್ತು ತಲೆಗಿಲಿ ತೊಯ್ಸ್ಕೊಂಡ್ರೆ ಮತ್ತು ಬೇಡ ಸುಮ್ಮನೆ ರಿಸ್ಕ್ ಅಂತೇಳಿ ಇಬ್ಬರನ್ನು ಮನ್ಯಾಗ ಬಿಟ್ಟು ಮೊಬೈಲ್ ಕೊಟ್ಟು ಹೋಗಿದ್ವಿ. ಹಾಗಾಗಿ ಮತ್ತು ಅವ್ರ ಮೊಬೈಲ್ ನೋಡ್ಕೊತ ಕುಂಡಿರ್ತಾರೆ, ಟೈಮ್ ಪಾಸ್ ಆಗುತ್ತೆ ಅಂತೇಳಿ. ಯಜಮಾನ್ರು ಮೊಬೈಲ್ದಾಗ ವಿಡಿಯೋ ಮಾಡ್ಬೇಕಂದ್ರೂ ನನಗೆ ಅದೆಲ್ಲ ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತು ರೀ, ಹೋಗಲಿ ಅಂತೇಳಿ ಮತ್ತು ಮಾಡಿರಲಿಲ್ಲ. ಸೀರೆಗಳು ತೊಗೊಂಬಂದಿದ್ವಿ ನಾವು, ಯಾರಿಗೆ ತೊಗೊಂಬಂದಿದ್ವಿ ಏನು ಅಂತೇಳಿ ಮತ್ತು ನಿಮ್ಗೆ ನಾ ಹೇಳ್ತೀನಿ.
ಮತ್ತು ಅದು ತೊಗೊಂಡು ಬಂದಿದ್ವಿ. ಅದಾದ್ಮ್ಯಾಗ ಮನೆಗೆ ಬಂದ್ಮ್ಯಾಗ ಮತ್ತು ಒಂಚೂರು ಚೇಂಜ್ ಮಾಡ್ಬೇಕಂತ ಅನಿಸಿತು. ಸೊ ಅದಕ್ಕೋಸ್ಕರ ಇಲ್ಲಿ ಮತ್ತೆ ರಿಟರ್ನ್ ಬಂದಿದ್ದೀವಿ ನೋಡ್ರಿ ಫ್ರೆಂಡ್ಸ. ನೋಡೋಣ ಅಂತ ಸೀರೆಗಳು ಯಾವ ಥರ ಚೇಂಜ್ ಮಾಡ್ತೀವೋ ಇಲ್ಲ ಅಂತೇಳಿ. ಅದು ನಾವು ಸ್ವಲ್ಪ ಚೇಂಜ್ ಮಾಡೋ ಬಂದಿದ್ವಿ ನೋಡ್ರಿ. ಚೀಟಿ ಒಳಗೆ ಚೇಂಜ್ ತೊಗೊಳಂಗಿಲ್ಲ ಅಂತ ಬರ್ದಿದ್ರು. ಅಂದ್ರೆ ಒಂದು ಸರಿ ಒಯ್ದ್ರೆ ರಿಟರ್ನ್ ರೊಕ್ಕನೂ ಬರಲ್ಲ, ರಿಟರ್ನ್ ಬೇರೆ ಎಕ್ಸ್ಚೇಂಜ್ ಮಾಡಿ ಕೊಡಲ್ಲ ಅಂತೇಳಿ. ಜಸ್ಟ್ ಆದರೂ ನಾವು ಮತ್ತೆ ಬೇರೆ ಕಡೆ ಹೋಗೋದಿದ್ವಿ, ಅದೇ ರೂಟ್ನ್ಯಾಗ ಬೇರೆ ಕೆಲ್ಸಕ್ಕೆ ಹೊಂಟಿದ್ವಿ ಮಮ್ಮಿ ಮತ್ತು ನಾನು. ಆವಾಗ ಮತ್ತು ನೋಡಿ ಕೇಳಿದ್ರೆ ಆಯಿತು ಅಂತೇಳಿ ಬಂದಿದ್ವಿ. ಮತ್ತು ಅದು ಅವ್ರದ್ದೇನು ಪ್ರೊಸೆಸ್ ಇರ್ತೈತೆ ನೋಡ್ರಿ, ಅದು ಅವರು ಮಾಡಾಕತ್ತಿದ್ರು. ವಿಡಿಯೋನ ನಮ್ಮ ಪಿಲ್ಲು ಮಾಡಾಕತ್ತಿದ್ದ ನೋಡ್ರಿ ಫ್ರೆಂಡ್ಸ. ಮಕ್ಳು ಕರ್ಕೊಂಡು ಹೋದ್ರು ಒಂಥರ ಹೆಲ್ಪ್ನು ಸಿಕ್ಕ ಸಿಗ್ತೈತಿ. ಯಜಮಾನ್ರಂತೂ ನೀವು ಕೇಳಕ್ಕೆ ಹೋಗ್ಬೇಡ್ರಿ, ಮನೆಗಿದ್ದಾಗೂ ಅಷ್ಟೇ ಅದಾರ, ಹೊರ್ಗಡೆ ಇದ್ದಾಗೂ ಅಷ್ಟೇ ಅದಾರ ಅವರು. ಮೊದಲಾದ್ರೆ ಪೇಮೆಂಟ್ ಬರ್ತಾ ಇರಲಿಲ್ಲ, ಅದ್ರ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟ್ ಇರಲಿಲ್ಲ, ನನಗೂ ಅವಾಯ್ಡ್ ಮಾಡ್ತಿದ್ರು ವೀಡಿಯೋ ಮಾಡೋದಕ್ಕೆ. ಬಟ್ ಇವಾಗ ಇಷ್ಟು ಪೇಮೆಂಟ್ ಬರ್ತೈತೆ ಅಂದ್ರೂ ಕೂಡ ಅವರು ಮಾಡೋಕ್ಕೂ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾರೆ. ಈಗ ಮೊದಲಿನಕಿನ್ನ ಬೆಟರ್ ವಿಡಿಯೋದೊಳಗೆ ಬರ್ತಾರಂತಲೇ ಹೇಳ್ಬೋದು. ಆ ಥರದ ಸಪೋರ್ಟ ಇವಾಗ ಇವಾಗ ಸ್ವಲ್ಪ ಓಪನ್ ಅಪ್ ಆಗ್ತಾ ಇದ್ದಾರೆ. ಮುಂದೆ ಇನ್ನೂ ಹೆಚ್ಚಿನ ರೀತಿಯಾಗಿ ಸಪೋರ್ಟ್ ಕೊಡ್ತಾರೆ. ಮತ್ತು ನಮ್ಗೆ ಕೊಡ್ಲಾರ್ದ ಯಾರು ಕೊಡ್ಬೇಕು ನೋಡ್ರಿ. ಈಗ ಬರ್ರಿ ಸೀರೆ ಶಾಪಿಂಗ್ ಮಾಡೋಣ. ಕಲರ್ ಚಂದಿಲ್ಲಲ್ಲ. ಉಬರ್ ಉನ್ಕರ್ ಉಬರ್.
ಇಲ್ಲೆಲ್ಲ ಅರಸ್ತಾರಲ್ಲ ಅವ್ರನ್ನ, ಎಷ್ಟ ಕೂಸದೈತಲ್ಲ, ಎಷ್ಟೊತ್ತನ ಹಿಡಿಬೇಕು ಅವ್ರನ್ನ.
ಫ್ರೆಂಡ್ಸ, ನಮ್ಮ ಪಿಲ್ಲು ಹೆಂಗೆ ವಿಡಿಯೋ ಮಾಡ್ಯಾನ ಮತ್ತು ಹೇಳ್ರಿ ನೀವು. ಅವನು ಕೂಡ ಅಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿದ್ದಾನೆ ನೋಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನೋಡಿದೀವಿ ರೀ ಫ್ರೆಂಡ್ಸ್, ಸೀರೆಗಳು ಸಿಕ್ಕಾಪಟ್ಟೆ ಸೀರೆಗಳು ತೆಗ್ಸಿದ್ವಿ. ಬಟ್ ನಾವು ತೊಗೊಂಡು ರೇಟ್ನೊಳಗೆ ನಾವು ತೊಗೋಬೇಕಾಗಿತ್ತು. ಬೇಕಿದ್ರೆ ಮತ್ತು 100 ಹೆಚ್ಚು ಕಮ್ಮಿ ಆದರೂ ನಡೀತಿತ್ತು. ನಮಗಂತ್ರೂ ಬೇರೆ ಸೀರೆಗಳು ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಒಂದು ತೆಗ್ಸೋದೇನೆ ಆಯಿತು. ಕಾಟನ್ದಾಗ ನೋಡಿದ್ವಿ, ದಡಿ ಸೀರೆ ಒಳಗೆ ನೋಡಿದ್ವಿ.
ए पोरगे काय
ಇವಾಗೆಲ್ಲ ಸ್ವಲ್ಪ ಹೊಸ ನಮೂನಿ ಕೂಡ ಬಂದಿದ್ದು ನೋಡ್ರಿ. ಆ ಥರದ ಸೀರೆ ಒಳಗೂ ಕೂಡ ನೋಡಾಕತ್ತಿದ್ವಿ.
2-3 दिवस झाला
ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸೀರೆಗಳ್ನು ಕೂಡ ನಾವು ನೋಡಿದ್ವಿ ಅಂತಲೇ ಹೇಳ್ಬೋದು. ಬಟ್ ಯಾವ ಸೀರೆ ತೊಗೊಂಡ್ವಿ ಮತ್ತು ಯಾವ ಥರದ್ದು ತೊಗೊಂಡ್ವಿ ಅಂತೇಳಿ ನೀವು ನೆಕ್ಸ್ಟ್ ನಾನು ಕಾಯ್ದು ನೋಡ್ಬೇಕಂತ ಕಾಯ್ದು ನೋಡ್ಬೇಕಾಗ್ತದ ನೋಡ್ರಿ ಫ್ರೆಂಡ್ಸ. ಹಾಗೇನೆ ಇಷ್ಟೊಂದು ಎಫರ್ಟ್ ಹಾಕಿ ಹೊರಗಡೆ ಬಂದಾಗ ವಿಡಿಯೋನು ಮಾಡಿರ್ತೀವಿ ನಿಮಗೋಸ್ಕರ. ಮತ್ತು ಮನೆಯಲ್ಲೇ ಇದ್ದು ಬೇಜಾರಾಗಿರ್ತೈತಿ, ಒಂದೇ ಥರದ ವ್ಲಾಗ್ ನೋಡಿ ನಿಮಗೂ ಬೇಜಾರಾಗಿರ್ತೈತಿ. ಈ ಥರದ ಶಾಪಿಂಗ್ ವ್ಲಾಗ ನನ್ನದ್ರೊಳಗೆ ಭಾಳ ಕಡಿಮೆ. ಏನಿದ್ರು ಫಂಕ್ಷನ್ ವ್ಲಾಗ, ಡೈಲಿ ರುಟೀನ್ ವ್ಲಾಗ ಇದೇ ಇದ್ದೇ ಇರ್ತಿರ್ತಾವೆ. ಸೊ ಇದು ಕೂಡ ಒಂದು ಸ್ವಲ್ಪ ನಿಮ್ಗೆ ಚೇಂಜ್ ಕೊಟ್ಟಿರ್ಬೋದು ಅಂತ ಅನ್ಕೋತೀನಿ. ಅವನು ಬಂದಿದ್ದಾಳ ಇವಾಗ ಊರಿಂದ, ಸ್ವಲ್ಪ ನಿಮ್ಗೆ ಖುಷಿನೂ ಕೊಡ್ಬೋದು ನಮ್ಮ ಬ್ಲಾಗ್ಗಳಂತ ನಾನು ಅನ್ಕೋತೀನಿ ನೋಡ್ರಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾಕಂದ್ರೆ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಬ್ಬಾಕಿನೇ ಬ್ಲಾಗ್ದೊಳಗೆ ನಿಮ್ಗೆ ಆದಷ್ಟು ಬೋರ್ ಆಗದೆ ಇರೋ ಥರ ನಾನು ವಿಡಿಯೋ ಮಾಡೋಕ್ಕೇ ಪ್ರಯತ್ನ ಮಾಡ್ತಿರ್ತೀನಿ. ನನ್ನ ಕಡೆಯಿಂದ ಸಾಧ್ಯ ಆದಷ್ಟು ನಾನು ಮಾಡ್ತೀನಿ ನೋಡ್ರಿ. ನಾನು ಮಾಡೋದು ನನಗೋಸ್ಕರ ಆದ್ರೂ ನಿಮ್ಗೂ ಕೂಡ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೆಚ್ಚಿನ ರೀತಿಯಾಗಿ ಸಿಗಲಿ, ಸಿಗ್ತದೆ ಅನ್ನೋ ಉದ್ದೇಶದಿಂದನೇ ಮಾಡ್ತಾ ಇರುವಂಥದ್ದು. ನಾವು ಮಾಡೋದನ್ನು ಕೂಡ ನಮ್ಮ ಫ್ಯಾಮಿಲಿಗೋಸ್ಕರ ಆದ್ರೂ ಸೊ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಅದಾವಲ್ರಿ ಇವಾಗ. ಏನೋ ಒಂದು ಮಾಡಿದ್ರೆ ಒಂದು ಆಗ್ತದಪ್ಪ ಅಂತ ಹೇಳ್ಕೇಸಿ ಮಾಡ್ತಾ ಇರುವಂಥದ್ದು. ಅದಕ್ಕೆಲ್ಲ ನಿಮ್ಮ ಬೆಂಬಲ ಬೇಕೇ ಬೇಕು. ನಮ್ಮಂಥವ್ರಿಗೆ ನಿಮ್ಮ ಸಪೋರ್ಟ್ ಸಿಕ್ಕರೆ ನಾವು ಜೀವನದೊಳಗೆ ಒಂದು ಹೆಜ್ಜೆ ಮುಂದೆ ಬರ್ತೀವಿ ಅಂತ ಹೇಳೋಕೆ ಭಾಳ ಅಂದ್ರೆ ಭಾಳ ಖುಷಿ ಪಡ್ತೀನಿ ನೋಡಿರಿ. ನಾನು ಮತ್ತು ಅವ್ವ ಇವಾಗ ಸೀರೆನ ನೋಡ್ತಾನೆ ಇದ್ದೀವಿ. ನೀವು ನೆಕ್ಸ್ಟ್ ಲಾಗ್ದೊಳಗೆ ವೇಟ್ ಮಾಡಿರಿ. ಎಲ್ರಿಗೂ ಬಾಯ್.